ನವೆಂಬರ್ 30ರಂದು ನಮ್ಮ ಶಾಲೆಯಲ್ಲಿ ನಮ್ಮ ಶಾಲಾ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ನಾವು ಈ ಸಂಸ್ಥೆಯ ರಜತ ಮಹೋತ್ಸವವನ್ನು ಉದ್ಘಾಟಿಸುತ್ತೇವೆ. 2000 ಇಸ್ವಿಯಲ್ಲಿ ಇಲ್ಲಿ ಒಬ್ಬ ಫಾದರ್ ಬಂದು ನೆಲೆ ನಿಂತು ಚಿಕ್ಕ ಒಂದು ಮನೆಯಲ್ಲಿ ಅವರು ವಾಸಿಸ್ತಿದ್ರು. ಮತ್ತು ಈ ಒಂದು ಜಾಗವನ್ನು ಇಲ್ಲಿ ತೆಗೆದುಕೊಂಡು ಟೆಕ್ನಿಕಲ್ ಸ್ಕೂಲ್ ಅಂತ ಒಂದು ಸಂಸ್ಥೆ ಆರಂಭಿಸಿದರು, ಡಾನ್ ಬಾಸ್ಕೋ ಟೆಕ್ ಎಂಬ ಹೆಸರಿನಲ್ಲಿ. ಪ್ರತ್ಯೇಕವಾಗಿ ಅಭ್ಯಾಸದಲ್ಲಿ, ಶಿಕ್ಷಣದಲ್ಲಿ ಹಿಂದುಳಿದ ಮಕ್ಕಳಿಗೆ, ಫೇಲಾದ ಮಕ್ಕಳಿಗೆ ಒಂದು ವೃತ್ತಿಯನ್ನು ಕಲಿಸಿ ಅವರಿಗೆ ಉದ್ಯೋಗಕ್ಕೆ ಕಳಿಸುವ ರೀತಿಯಲ್ಲಿ ಆ ಒಂದು ಪ್ರಯತ್ನವಾಗಿತ್ತು. ಹೇಗೆ ಡಾನ್ ಬಾಸ್ಕೋರವರು ಆರಂಭಿಸಿದರು, ಹಾಗೇನೆ ಆ ಒಂದು ಪ್ರಯತ್ನ ಇಲ್ಲಿ ನಡೆಸಲಾಯಿತು. ಈಗ 25 ವರ್ಷ ಪೂರ್ಣಗೊಂಡಿವೆ ಈ ಸಂಸ್ಥೆಗೆ. ಸುಮಾರು 50% ಈ ಕಾಲಾವಧಿಯಲ್ಲಿ ಟೆಕ್ನಿಕಲ್ ಇನ್ಸ್ಟಿಟ್ಯೂಷನ್ನಲ್ಲಿ ನಡೆಸ್ತಾ ಇದ್ದೆವು. ಅದರ ನಂತರ 2011ರಿಂದ ಇಲ್ಲಿ ಒಂದು ಶಾಲೆ ಆರಂಭಿಸಿದೆವು. ಆ ಶಾಲೆ ಈಗ ಬೆಳೆದು ಜೂನಿಯರ್ ಕಾಲೇಜಾಗಿ ಪರಿವರ್ತಿಸಿದೆ. ಸೈನ್ಸ್ ಮತ್ತು ಕಾಮರ್ಸ್ ಸ್ಟ್ರೀಮ್ ಸಹ ಇಲ್ಲಿ ಇವೆ. 485 ಮಕ್ಕಳು ಇಲ್ಲಿ ಓದ್ತಾ ಇದ್ದಾರೆ. ಹಾಗೂ ಡಾನ್ ಬಾಸ್ಕೋ ಶಾಲೆ ಈ ಒಂದು ಚಿಕ್ಕ ಅವಧಿಯಲ್ಲಿ ತುಂಬ ಹೆಸರುವಾಸಿಯಾಗಿದೆ ನಮ್ಮ ಎಲ್ಲ ಉಡುಪಿ ಜಿಲ್ಲೆಯಲ್ಲಿ, ಕರ್ನಾಟಕದಲ್ಲಿ ಸಹ ಅಂತ ಹೇಳ್ಬೋದು. ಯಾಕೆಂದರೆ ಇಲ್ಲಿ ಒಂದು ಗುಣಮಟ್ಟದ ಶಿಕ್ಷಣ ಇಲ್ಲಿ ಮಕ್ಕಳಿಗೆ ದೊರೆಯುತ್ತದೆ. ಈಗ ಶಿಕ್ಷಣ ಸಂಸ್ಥೆಗಳು ಹಲವಾರು ಇವೆ, ಆದರೂ ಮಕ್ಕಳಿಗೆ ವೈಯಕ್ತಿಕ ಗಮನ ನೀಡಿ ಅವರ ಪ್ರತಿಭೆಗಳನ್ನು ಹೊರತಂದು ಹಾಗೂ ಮಕ್ಕಳಿಗೆ ಒಳ್ಳೆಯ ಒಂದು ಪ್ರಯೋಗಾಲಯ ಆಗಲಿ, ಬೇರೆ ಬೇರೆ ಸವಲತ್ತುಗಳನ್ನು ನೀಡಿ ಮಕ್ಕಳಿಗೆ ತಮ್ಮ ಭವಿಷ್ಯಕ್ಕೆ ಅಣಿಯಾಗಲು ಇಲ್ಲಿ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ನಮ್ಮ ಮಕ್ಕಳು ಇಲ್ಲಿ ಶಾಲೆಗೆ ಬಂದ ನಂತರ ತುಂಬ ಆ್ಯಕ್ಟಿವ್ ಆಗಿ ಅವರು ಪರಿವರ್ತನೆ ಆಗುವುದು ಗಮನಿಸ್ತಾ ಬಂದಿದ್ದಾರೆ ಪೋಷಕರು. ಒಳ್ಳೆಯ ರೀತಿಯಲ್ಲಿ ಅವರು ಇಂಗ್ಲೀಷ್ನಲ್ಲಿ ಸಂವಹನವನ್ನು ಮಾಡ್ತಾರೆ. ಮತ್ತು ಅದರ ಜೊತೆ ಬೇರೆ ಬೇರೆ ಕಲೆಯಲ್ಲಿ ಇರ್ಬೋದು, ನಾಟ್ಯದಲ್ಲಿ ಇರ್ಬೋದು, ಸಂಗೀತದಲ್ಲಿ ಇರ್ಬೋದು, ಅವರು ತುಂಬ ಆ್ಯಕ್ಟಿವ್ ಆಗಿ ಅವರು ಭಾಗವಹಿಸ್ತಾ ಇದ್ದಾರೆ. ಈ ಶಾಲೆಯ ಒಂದು ಲಕ್ಷಣ ಏನಂದರೆ ಶಿಕ್ಷಕರು ಹಾಗೂ ಮಕ್ಕಳ ನಡುವೆ ಇರುವ ಸಂಬಂಧ. ಡಾನ್ ಬಾಸ್ಕೋರವರ ರೀತಿಯಲ್ಲಿ ಮಕ್ಕಳನ್ನು ಆತ್ಮೀಯತೆಯಿಂದ ನಮ್ಮ ಶಿಕ್ಷಕರು ಅವರು ನಡೆಸ್ತಾ ಇರ್ತಾರೆ. ಆದ ಕಾರಣ ಒಂದು ಫ್ರೆಂಡ್ಲಿ ಎನ್ವೈರ್ಮೆಂಟ್ ಅಂತ ಹೇಳ್ತೇವೆ. ಅದು ಸೃಷ್ಟಿಯಾಗಿ ಒಂದು ಫ್ಯಾಮಿಲಿ ಎನ್ವೈರ್ಮೆಂಟ್ ಇಲ್ಲಿ ಸೃಷ್ಟಿಯಾಗಿದೆ. ಸೊ ಆದ ಕಾರಣ ಮಕ್ಕಳು ತುಂಬ ಸಂತೋಷದಿಂದ ಇಲ್ಲಿ ಕಲಿತಾ ಇದ್ದಾರೆ. ಆದ ಕಾರಣ ಇಲ್ಲಿ ಮಕ್ಕಳಲ್ಲಿ ಏನು ಸಮಸ್ಯೆ, ಬಿಹೇವಿಯರ್ ಪ್ರಾಬ್ಲಮ್ಸ್ ಏನೂ ಇರುವುದಿಲ್ಲ. ಪ್ರತ್ಯೇಕವಾಗಿ ನಮ್ಮ ಶಾಲೆಯ ಮಕ್ಕಳು 8 ಬ್ಯಾಚಸ್ 10th standard ಹೊರಗೆ ಅವರು ಹೋಗಿವೆ. 3 ಬ್ಯಾಚಸ್ 12th standard ಅವರು ತೇರ್ಗಡೆಯಾಗಿ ಹೋಗಿದ್ದಾರೆ. ಅವರೆಲ್ಲ ಒಳ್ಳೆಯ ರೀತಿಯಲ್ಲಿ ತಮ್ಮ ಉನ್ನತ ಶಿಕ್ಷಣದಲ್ಲಿ ಅವರು ಯಶಸ್ವಿಯನ್ನು ಅವರು ಕಂಡಿದ್ದಾರೆ, ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದಾರೆ. ಅದರ ಹಾಗೆ ನಮ್ಮ ಟೆಕ್ನಿಕಲ್ ಬ್ಯಾಚಸ್ಗಳು ಪಾಸಾಗಿ ಹೋದವರು ಸುಮಾರು 10 ಬ್ಯಾಚಸ್ಗಳು ಒಂದು ವರ್ಷದ ಒಂದು ಕೋರ್ಸ್ ಅವರು ಮಾಡಿ ಹೊರಗೆ ಹೋಗಿದ್ದಾರೆ. ಮತ್ತು 3 ತಿಂಗಳ ಕೋರ್ಸ್ಗಳನ್ನು ಮಾಡಿ ಸುಮಾರು ಬ್ಯಾಚ್ಗಳು ಅವರು ಇಲ್ಲಿಂದ ಹೋಗಿದ್ದಾರೆ. ಅವರೆಲ್ಲ ಒಳ್ಳೆಯ ಒಂದು ಉದ್ಯೋಗದಲ್ಲಿ ಇದ್ದು ಯಶಸ್ವಿಯಾಗಿದ್ದಾರೆ ಎಂದು ಹೇಳಲು ನಾವು ಹೆಮ್ಮೆ ಪಡ್ತೇವೆ. ವೈಸ್ ಪ್ರೊವಿನ್ಷಿಯಲ್ ಅಂತ ಹೇಳ್ತೇವೆ, ಅವರು ಆಗಮಿಸಲಿದ್ದಾರೆ, ಗೋವಾದಿಂದ ಅಧ್ಯಕ್ಷತೆ ವಹಿಸ್ತಾರೆ. ನಂತರ ಉಡುಪಿ ಡಯಾಸಿಸ್ ಅದರ ವಿಕರ್ ಜನರಲ್, ಪ್ರಮುಖ ಧರ್ಮಗುರು ಫರ್ಡಿನಾಂಡ್ ಗೊನ್ಸಾಲ್ವಿಸ್ ಅವರು ಮುಖ್ಯ ಅತಿಥಿಯಾಗಿ ಅವರು ಬರಲಿದ್ದಾರೆ. ಹಾಗೂ ಇಲ್ಲಿ ಕುಂದಾಪುರ ವಲಯದ ಧರ್ಮ ಪ್ರಾಂತ್ಯದ ಅವರು ಅಧ್ಯಕ್ಷರಾಗಿದ್ದ ಫಾದರ್ ಪಾಲ್ ರೇಗೋರ್ ಅವರು ಸಹ ಬರಲಿದ್ದಾರೆ. ಹಾಗೂ ಈ ಸಂಸ್ಥೆ ಆರಂಭಿಸಿದ 83 ವರ್ಷ ಹರೆಯದ ಫಾದರ್ ಮೈಕಲ್ ಮಸ್ಕರೇನಸ್ ಅವರು ವಿಶೇಷ ಗೌರವಾನ್ವಿತ ಅತಿಥಿಯಾಗಿ ಅವರು ಬರಲಿದ್ದಾರೆ. ಅವರನ್ನು ಆ ದಿನ ಇಲ್ಲಿ ನಾವು ಸನ್ಮಾನಿಸಲಿದ್ದೇವೆ. ಅದೆಲ್ಲ ಇದ್ದು ಡಾನ್ ಬಾಸ್ಕೋ ಅವರ ಕಾರ್ಯ ಹೇಗೆ ಆರಂಭವಾಯಿತು, ಒಂದು ಕನಸು, 9 ವರ್ಷದ ವಯಸ್ಸಿನಲ್ಲಿ ಅವರಿಗೆ ಒಂದು ಕನಸು ಬಿತ್ತು. ಆ ಕನಸಿನಲ್ಲಿ ದೇವರ ವಾಣಿ ಅವರಿಗೆ ಕೇಳಿತು. ಈ ಯುವಕರಿಗೆ, ಹಿಂದುಳಿದ ಯುವಕರಿಗೆ ಮುಂದೆ ತರಲು, ಅವರಿಗೆ ಎಲ್ಲ ಶಿಕ್ಷಣದ ಮೂಲಕ, ವೃತ್ತಿಯ ಮೂಲಕ ಅವರಿಗೆ ಒಂದು ಉಜ್ವಲ ಭವಿಷ್ಯ ನೀಡಲಿಕ್ಕೆ ಆ ಒಂದು ಕನಸು ಪುನಃ ಅವರಿಗೆ ತುಂಬ ಸಾರಿ ಮರುಕಳಿಸಿತು. ಆ ಕನಸಿನ 200 ವರ್ಷದ ಒಂದು ಸಂದರ್ಭದಲ್ಲಿ ನಾವೊಂದು the dreamer ಅಂತ ಒಂದು ಮ್ಯೂಸಿಕಲ್ ಪ್ರಸ್ತುತ ಒಪೆರಾ ನಾವು ಪ್ರೆಸೆಂಟ್ ಮಾಡ್ತಾ ಇದ್ದೇವೆ. ನಾಟ್ಯ, ನೃತ್ಯ, ಸಂಗೀತ ರೂಪಕ ಅಂತ ಹೇಳ್ಬೋದು. ಅದೊಂದು ವಿಶೇಷ ಕಾರ್ಯಕ್ರಮವಾಗಿದೆ. ಸುಮಾರು 200 ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ.